ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ Saraljivi g Nayak. ಸ್ನೇಹಿತರೆ, ಅನಾದಿ ಕಾಲದಿಂದಲೂ ಶಿವಲಿಂಗವನ್ನು ಪರಶಿವನ ಪವಿತ್ರ ಸಂಕೇತವಾಗಿ ಪೂಜಿಸುವ ಪದ್ಧತಿ ಇದೆ. ಶಿವಲಿಂಗವು ಶಿವನ ಸೃಜನಶೀಲ ಮತ್ತು ವಿನಾಶಕಾರಿ ಶಕ್ತಿಯನ್ನು ಸಂಕೇತಿಸುತ್ತದೆ. ಭಕ್ತರಿಂದ ಪಾವಿತ್ರ್ಯತೆಯನ್ನು ಪಡೆದುಕೊಂಡಿದೆ. ಶಿವಲಿಂಗದ ಮಹಿಮೆಯೇನು? ಶಿವಲಿಂಗವನ್ನೇಕೆ ನಾವು ಪೂಜಿಸಬೇಕು? ಶಿವಲಿಂಗದಲ್ಲಿನ ಶಕ್ತಿಗಳ್ಯಾವುವು ಎನ್ನುವುದನ್ನು ಈ ವಿಡಿಯೋದಲ್ಲಿ ನಿಮಗೆ ಸಂಪೂರ್ಣವಾದ ಮಾಹಿತಿಯನ್ನು ತಿಳಿಸ್ತಾ ಇದ್ದೀನಿ. ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಬನ್ನಿ ಹಾಗಾದರೆ ವಿಡಿಯೋನ ಶುರು ಮಾಡೋಣ. ಸ್ನೇಹಿತರೆ, ಎಲ್ಲ ಶಿವ ದೇವಾಲಯಗಳಲ್ಲಿನ ಗರ್ಭಗುಡಿಯಲ್ಲಿ ಕಂಡುಬರುವ ವೃತ್ತಾಕಾರದ ತಳವನ್ನು ಶಿವಲಿಂಗದ ದುಂಡಾದ ಅಂಡಾಕಾರದ ಪ್ರತಿಮೆಯ ವೈಜ್ಞಾನಿಕ ಅರ್ಥವನ್ನು ಅರಿಯದೆ ಅದರ ಬಗ್ಗೆ ತಪ್ಪಾಗಿ ಅರ್ಥೈಸಲಾಗಿದೆ. ಶಿವಲಿಂಗದ ಬಗ್ಗೆ ಪ್ರಾಚೀನ ಹಿಂದೂ ಋಷಿಮುನಿಗಳು ವೈಜ್ಞಾನಿಕ ಸತ್ಯಗಳನ್ನು ಕಂಡುಹಿಡಿದಿದ್ದಾರೆ. ಶಿವನ ಪವಿತ್ರ ಸಂಕೇತವಾಗಿ ಶಿವಲಿಂಗವನ್ನು ಪೂಜಿಸುವ ಪದ್ಧತಿ ಅನಾದಿ ಕಾಲದಿಂದಲೂ ಇದೆ. ಶಿವಲಿಂಗ ಕೇವಲ ಹಿಂದೂ ಪರಿಕಲ್ಪನೆಯಲ್ಲ. ಶಿವಲಿಂಗದ ಪೂಜೆಯನ್ನು ಯುರೋಪಿಯನ್ ದೇಶಗಳಿಗೆ ಪರಿಚಯಿಸಿದ ರೋಮನ್ನರು ಲಿಂಗವನ್ನು ಪ್ರಯಾಪ ಎಂದು ಕರೆಯುತ್ತಿದ್ದರು. ಪ್ರಾಚೀನ ಮೆಸೊಪೊಟೇಮಿಯಾ ನಗರವಾದ ಬ್ಯಾಬಿಲೋನ್ನಲ್ಲಿ ನಡೆದ ಪುರಾತತ್ವ ಸಂಶೋಧನೆಗಳಲ್ಲಿ ಶಿವಲಿಂಗಗಳ ಕುರಿತು ಶಾಸನಗಳು ಕಂಡುಬಂದಿವೆ. ಆರ್ಯರು ವಲಸೆ ಬರುವ ಬಹಳ ಹಿಂದೆಯೇ ಹೆಚ್ಚು ವಿಕಸನಗೊಂಡ ಸಂಸ್ಕೃತಿಯ ಅಸ್ತಿತ್ವವನ್ನು ಬಹಿರಂಗಪಡಿಸಿವೆ. ಸ್ನೇಹಿತರೆ, ಲಿಂಗವು ಮೂರು ಮುಖಭಾಗವನ್ನು ಹೊಂದಿದೆ. ಮೊದಲನೆಯದು ತಳಪಾಯ, ಇದು ನಾಲ್ಕು ದಿಕ್ಕುಗಳನ್ನು ಹೊಂದಿರುತ್ತದೆ. ಮಧ್ಯದ ಭಾಗವನ್ನು ಪೀಠ ಎಂದು ಕರೆಯಲಾಗುತ್ತದೆ, ಇದು ವೃತ್ತಾಕಾರವಾಗಿರುತ್ತದೆ. ಮೂರನೇ ಭಾಗವು ದುಂಡಾಗಿರುತ್ತದೆ, ಇದನ್ನೇ ಶಿವನ ಪ್ರಾಣ ಎಂದು ಕರೆಯುತ್ತಾರೆ. ಈ ಭಾಗವನ್ನೇ ಪೂಜಿಸಲಾಗುತ್ತದೆ. ಈ ಮೂರು ಭಾಗಗಳು ಬ್ರಹ್ಮ, ವಿಷ್ಣು ಹಾಗೂ ಮಹೇಶ್ವರನನ್ನು ಸೂಚಿಸುತ್ತವೆ. ಪ್ರಾಣ ಭಾಗದಲ್ಲಿ ಬರುವ ಪೂಜೆ ಅಭಿಷೇಕವು ಪೀಠ ಭಾಗಕ್ಕೆ ತಲುಪಿ ಹೊರಹೋಗುತ್ತದೆ. ಲಿಂಗವು ಶಿವನ ಸೃಜನಶೀಲ ಮತ್ತು ವಿನಾಶಕಾರಿ ಶಕ್ತಿಯನ್ನು ಸಂಕೇತಿಸುತ್ತದೆ ಮತ್ತು ಭಕ್ತರ ಪವಿತ್ರ ಭಕ್ತಿಯನ್ನು ಪ್ರತಿನಿಧಿಸುತ್ತದೆ. ಕೆಲವು ವಿಮರ್ಶಕರು ಶಿವಲಿಂಗವನ್ನು ಪುರುಷ ಅಂಗದ ಕಾಲ್ಪನಿಕ ರೂಪ ಎಂದು ಹೇಳುತ್ತಾರೆ. ಆದರೆ ಶಿವನನ್ನು ರೂಪವಿಲ್ಲದೆ ವರ್ಣಿಸುವುದು ಶಿವಲಿಂಗದಿಂದ ಮಾತ್ರ ಎಂಬುದನ್ನು ಅವರು ಮರೆತಿದ್ದಾರೆ.
ಸ್ವಾಮಿ ವಿವೇಕಾನಂದರು ಶಿವಲಿಂಗವನ್ನು ಶಾಶ್ವತ ಬ್ರಹ್ಮನ ಸಂಕೇತವೆಂದು ಬಣ್ಣಿಸಲು ಇದೇ ಕಾರಣ. ಜರ್ಮನ್ ಓರಿಯೆಂಟಲಿಸ್ಟ್ ಗುಸ್ತಾವ್ ಒಪೆರ್ಟಾ ಇದನ್ನು ಪ್ಯಾಲೆಸಿಸಂ ಎಂದು ಗುರುತಿಸಿದಾಗ ಸ್ವಾಮಿ ವಿವೇಕಾನಂದರು ಅಥರ್ವ ವೇದವನ್ನು ಉಲ್ಲೇಖಿಸಿ ತ್ಯಾಗದ ಸಂಕೇತವಾಗಿ ಸ್ತುತಿಸಿ ಶಿವಲಿಂಗವನ್ನು ಪೂಜಿಸಲಾಗಿದೆ. ಇದು ಬ್ರಹ್ಮಾಂಡದ ಪ್ರಾರಂಭ ಮತ್ತು ಅಂತ್ಯವಿಲ್ಲದ ವಿವರಣೆಯಾಗಿದೆ. ಅದನ್ನು ಅಲ್ಲ ಎಂಬುದನ್ನು ನಿರಾಕರಿಸಿದರು. ಶಿವಲಿಂಗವು ಬ್ರಹ್ಮಾಂಡದ ಸಂಪೂರ್ಣತೆಯನ್ನು ಪ್ರತಿನಿಧಿಸುತ್ತದೆ. ಇದು ಭೂಮಿ ಅಂಡಾಕಾರವಾಗಿದೆ ಎನ್ನುವುದರ ಸೂಚಕವೂ ಹೌದು. ಈ ಶಿವಲಿಂಗದ ಸುತ್ತಲೂ ಸರ್ಪವೊಂದು ಕಾಯುತ್ತಿರುತ್ತದೆ. ಅದು ಭೂಮಿಯನ್ನು ದೇವರು ಕಾಯುತ್ತಿದ್ದಾರೆ ಎನ್ನುವ ಅರ್ಥವನ್ನು ನೀಡುತ್ತದೆ. ಬ್ರಹ್ಮಾಂಡವು ಪ್ರೋಟಾನ್, ನ್ಯೂಟ್ರಾನ್, ಎಲೆಕ್ಟ್ರಾನ್ ಅಣುಗಳಿಂದ ನಿರ್ಮಾಣವಾಗಿದೆ ಎಂಬ ಇಂಗ್ಲಿಷ್ ಪದ ಬಳಸುವ ಬದಲು ಲಿಂಗವು ಬ್ರಹ್ಮ, ವಿಷ್ಣು ಹಾಗೂ ಮಹೇಶ್ವರನ ಸಂಗಮ ಎಂದು ಬಣ್ಣಿಸಿದ್ದಾರೆ. ಆ ಕಾಲದಲ್ಲಿ ಸಂಸ್ಕೃತವು ಪ್ರಧಾನ ಭಾಷೆಯಾಗಿತ್ತು. ಸ್ನೇಹಿತರೆ, ಸಂಸ್ಕೃತದಲ್ಲಿ ಲಿಂಗ ಎಂದರೆ ರೂಪ ಅಥವಾ ಗುರುತು. ಅದು ಮೊಟ್ಟೆಯ ಆಕಾರದಲ್ಲಿದೆ ಮತ್ತು ಇದು ಬ್ರಹ್ಮಾಂಡ ಮತ್ತು ಕಾಸ್ಮಿಕ್ ಮೊಟ್ಟೆಯನ್ನು ಪ್ರತಿನಿಧಿಸುತ್ತದೆ. ಆದ್ದರಿಂದ ಇದು ದೈವತ್ವದ ಅಂಡಾಕಾರದ ರೂಪವನ್ನು ಪ್ರತಿನಿಧಿಸುತ್ತದೆ. ಶಿವಲಿಂಗದ ಚಿತ್ರವನ್ನು ನೋಡಿದರೆ ಮೂರು ಗುರುತುಗಳು ಮತ್ತು ಅದರ ಕೆಳಗೆ ಪೀಠ ಎಂಬ ತಳಪಾಯ ಮತ್ತು ಕಂಬದ ಸುತ್ತಲೂ ಸುರುಳಿಯಾಕಾರದ ಹಾವು ಸುತ್ತಿಕೊಂಡಿದೆ. ಶಿವನನ್ನು ಲಿಂಗ ಎಂದು ಪೂಜಿಸಲಾಗುತ್ತದೆ ಎಂದರೆ ಪ್ರಜ್ಞೆಯು ಅದರ ಆದಿ ಸ್ವರೂಪದ ರೂಪದಲ್ಲಿದೆ ಎಂದರ್ಥ. ಲಿಂಗದ ತಳಭಾಗವನ್ನು ಪೀಠ ಎಂದು ಕರೆಯುತ್ತಾರೆ. ಇದಕ್ಕೆ ಸರ್ಪವು ಸುತ್ತಿಕೊಂಡಿದೆ. ಇದನ್ನು ಕುಂಡಲಿನಿ ಶಕ್ತಿ ಎಂದು ಕರೆಯಲಾಗುತ್ತದೆ. ಇದು ದೇವತೆಗಳ ತಾಯಿ ಎಂದು ನಂಬಿಕೆ ಇದೆ. ಲಿಂಗದ ಮೂರು ಭಾಗಗಳು ಬ್ರಹ್ಮ, ವಿಷ್ಣು, ಮಹೇಶ್ವರ ಎಂದು ವಿಂಗಡಿಸಲಾಗಿದೆ. ಶಿವಲಿಂಗವು ಹೆಚ್ಚಿನ ಸಂದರ್ಭದಲ್ಲಿ ಬೆಳಕಿನ ಸ್ತಂಭ ಎಂದು ಗುರುತಿಸಲ್ಪಟ್ಟಿದೆ. ವಿಶೇಷ ವೈದಿಕ ವಿಧಿಗಳಲ್ಲಿ ಬೆಂಕಿಯನ್ನು ಸ್ತಂಭದ ಆಕಾರದಲ್ಲಿ ಏರುವಂತೆ ಮಾಡಲಾಗುತ್ತದೆ ಮತ್ತು ಅದು ಮನುಷ್ಯನ ಆಕಾರವನ್ನು ಸಹ ಪಡೆಯಬಹುದು. ಮುಖ್ಯವಾಗಿ ಧರ್ಮ ಎಂಬ ಪದವು ಮೂಲತಃ ವಸ್ತುಗಳನ್ನು ಎತ್ತಿ ಹಿಡಿಯುವುದನ್ನು ಸೂಚಿಸುತ್ತದೆ, ಅದನ್ನು ಸ್ತಂಭದಿಂದ ಸಂಕೇತಿಸಬಹುದು. ಶಿವಲಿಂಗವು ಧರ್ಮದ ಸಾರ್ವತ್ರಿಕ ಸ್ತಂಭವಾಗಿದೆ. ಆಯುರ್ವೇದದ ಪ್ರಕಾರ ಗುಣಪಡಿಸುವಿಕೆಯಲ್ಲಿ ಪ್ರಾಣಲಿಂಗದ ರಚನೆ ಅಥವಾ ಪ್ರಾಣದ ಸಾಂದ್ರತೆಯನ್ನು ಸೂಕ್ಷ್ಮ ಮಟ್ಟದಲ್ಲಿ ರಚಿಸುವುದು ಆಳವಾದ ಗುಣಪಡಿಸುವಿಕೆ ಮತ್ತು ನವಯೌವನ ಪಡೆಯುವುದನ್ನು ಅನುಮತಿಸುತ್ತದೆ. ವೈದಿಕ ಜ್ಯೋತಿಷ್ಯದಲ್ಲಿ ಲಿಂಗವು ಸೂರ್ಯ, ಚಂದ್ರ, ಗ್ರಹಗಳು ಮತ್ತು ನಕ್ಷತ್ರಗಳ ಹಿಂದಿರುವ ಬೆಳಕಿನ ಶಕ್ತಿಯನ್ನು ಪ್ರತಿನಿಧಿಸುತ್ತದೆ. ವಾಸ್ತುಶಾಸ್ತ್ರದಲ್ಲಿ ಶಿವಲಿಂಗವನ್ನು ಕಾಸ್ಮಿಕ್ ಶಕ್ತಿಗಳ ಮಾರ್ಗವಾಗಿ ಮನೆಯಲ್ಲಿ ಆಧ್ಯಾತ್ಮಿಕ ಮತ್ತು ಪ್ರಮುಖ ಶಕ್ತಿಯನ್ನು ಸ್ಥಿರಗೊಳಿಸಲು ಬಳಸಲಾಗುತ್ತದೆ.
ಶಿವಲಿಂಗದ ಬಳಿ ಅವಿವಾಹಿತ ಮಹಿಳೆಯರು ಹೋಗುವುದನ್ನು ಅನುಮತಿಸಲಾಗುವುದಿಲ್ಲ ಎಂಬ ಅಂಶವನ್ನು ಎತ್ತಿ ತೋರಿಸುವ ಕಥೆಗಳು ಚಾಲ್ತಿಯಲ್ಲಿವೆ. ಶಿವನು ಅತ್ಯಂತ ಶುದ್ಧ ಮತ್ತು ಧ್ಯಾನದಲ್ಲಿ ತೊಡಗುತ್ತಾನೆ ಎಂಬ ನಂಬಿಕೆಯಿದೆ. ಈ ಧ್ಯಾನ ಸ್ಥಳಗಳು ಬಹಳ ಪವಿತ್ರವೆಂದು ಭಾವಿಸಲಾಗಿರುವುದರಿಂದ ಮನುಷ್ಯರಿಗೆ ಬಹುತೇಕ ಪ್ರವೇಶ ಇರುವುದಿಲ್ಲ. ಯಾವುದೇ ಪುರುಷ ಇರಲಿ ಮಹಿಳೆ ಇರಲಿ ಈ ಜಾಗಕ್ಕೆ ಹೋಗುವುದು ಸರಿಯಲ್ಲ. ಸ್ನೇಹಿತರೆ, ಶಿವನನ್ನು ಧ್ಯಾನಸ್ಥ ಸ್ಥಿತಿಯಲ್ಲಿರುವಂತೆ ಅನೇಕ ದೇವತೆಗಳು ಕಾಳಜಿಯನ್ನು ತೋರಿದ್ದರು. ಏಕೆಂದರೆ ಶಿವನು ಎಚ್ಚರದಿಂದಿದ್ದರೆ ಅದರಿಂದ ಉಂಟಾಗುವ ಕೋಪದಿಂದ ವಿನಾಶವಾಗಬಹುದು ಎಂಬ ನಂಬಿಕೆಯಿಂದ. ಹಾಗಾಗಿ ಶಿವನ ಧ್ಯಾನಸ್ಥ ಸ್ಥಿತಿಯನ್ನು ಶಿವಲಿಂಗಕ್ಕೆ ಹೋಲಿಸಲಾಗುತ್ತದೆ. ಸ್ನೇಹಿತರೆ, ಇದಾಗಿತ್ತು ಶಿವಲಿಂಗದ ಬಗ್ಗೆ ಒಂದಿಷ್ಟು ಮಾಹಿತಿ. ಈ ಮಾಹಿತಿ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ಯಾರೆಲ್ಲ ನನ್ನ ಚಾನೆಲ್ ಹೊಸದಾಗಿ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಆಗಿ. ಇಂತಹ ಮತ್ತಷ್ಟು ಮಾಹಿತಿಯೊಂದಿಗೆ ಮತ್ತೆ ಬರ್ತೀನಿ. ಅಲ್ಲಿಯವರೆಗೂ ನೋಡ್ತಾ ಇರಿ Saraljivi G Nayak YouTube channel. ಎಲ್ಲರಿಗೂ ಧನ್ಯವಾದ.